ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಅದು 2015 ಮಾಡಲ್ಲು.
ದೇವ್ರ ಮಾಡಲ?
ಹಾಂ.
ಓನರ್ಶಿಪ್ ಎಷ್ಟಾಗಿದೆ ಗಾಡಿ?
ಓನರು ಸೆವೆಂತ್ ಆಗಿದೆ ಅದು.
ಸೆವೆಂತ್ ಓನರ್ ಆಗಿದೆಯಾ?
ಹೌದು, DI engine, power steering.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸು ರನ್ನಿಂಗ್ ಐತೆ ಗಾಡಿದು?
FC, insurance fresh ಇದೆ.
FC insurance fresh. Loan ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನು?
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನು ಇಲ್ಲ.
ಲೋನ್ ಇಲ್ಲ.
ಹಾಂ.
ಯಾವುದು, 1.7, 1 ಪಾಯಿಂಟ್ ಯಾವುದು ಗಾಡಿ?
1.3 ಇದು.
1.3.
ಹಾಂ.
ಎಷ್ಟು ಬರುತ್ತೆ ಸರ್ ಮೈಲೇಜ್ ಗಾಡಿ ಇದು?
ಗಾಡಿ ಮೈಲೇಜು ಅದೇ ಒಂದು 12 ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, 12, 13.
12, 13 ಕೊಡುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಗಾಡಿಗೆ?
ಎಕ್ಸ್ಟ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಗಾಡಿ ಒಳಗಡೆ?
ಹಾಂ, ಸಿಸ್ಟಮ್ ಇರ್ಬೇಕು.
ಸಿಸ್ಟಮ್. ಒಳಗಡೆ ಇಂಜಿನ್, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಚೆನ್ನಾಗಿದೆ ಅದೆಲ್ಲ. ಗಾಡಿ ಕಂಡೀಷನ್ ಇದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಮಂಗಳೂರಲ್ಲಿ ಇದೆ ಗಾಡಿ.
ಮಂಗಳೂರು?
ಹಾಂ.
ಅಲ್ಲಿ ಮಂಗಳೂರು ಲೋಕಲಲ್ಲಿ ಇದೆಯಾ?
ಮಂಗಳೂರು ಲೋಕಲಲ್ಲೇ ಇದೆ.
ಹ್ಞೂ ಮೈಕಂಬ.
ಕೈಕಂಬ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಹಾಂ ಸರ್, ಅವರು 5.10 ಹೇಳ್ತಾರೆ.
5.10.
ಹಾಂ, ಓನರ್ ನಂಬರ್ ಕೊಡ್ತೀನಿ.
ಹಾಂ ಹಾಂ
ಅದನ್ನೇ ಮೆನ್ಷನ್ ಮಾಡಿಬಿಡಿ.
ಹೌದಾ?
ಹಾಂ.
5.10 ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಮಾಡ್ತಾರೆ ಏನು ಫೈನಲ್ ಇದು?
ಇಲ್ಲ, ಹೆಚ್ಚು ಕಮ್ಮಿ ಮಾಡ್ಬೋದು.
ಹೆಚ್ಚು ಕಮ್ಮಿ ಮಾಡ್ಬೋದು. 5.10 ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
5.20, 5.25 ಹೇಳಿದ್ರು.
ಹಾಂ ಹಾಂ
ಅದರಲ್ಲಿ ಮತ್ತೆ ಇಲ್ಲ, ಅಷ್ಟಕ್ಕೆ ಹೋಗಲ್ಲ ಅಂತ ಹೇಳಿನೇ 5.10 ಫೈನಲ್ ಅಂದಿದ್ದರು. ಅವರೇ ಮಾತಾಡ್ಕೊಬೇಕು. ಕಸ್ಟಮರ್ ಓನರ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿ.
ಹಾಂ ಹಾಂ ಹಾಂ
ಅವರು ಯಾರು ಬೇಕೋ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಓಕೆ ಓಕೆ ಈಗ 5.10 ಹೇಳ್ತಾರೆ, ಹೆಚ್ಚು ಕಮ್ಮಿ. ಮಂಗಳೂರಲ್ಲಿ ಲೊಕೇಶನ್?
ಹೌದು, ಮಂಗಳೂರು.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಸರಿ. ಓಕೆ. ಸರಿ ಸರಿ, ಆಯಿತು ನಾನು.